ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀನಾದಿನ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ವೇದ ವಿಕ್ರಮ್ನ ಹತ್ರ ಬಂದು, ನೋಡು ನಿನ್ನಿಂದಾಗಿ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ತಿದೆ, ನೀನೇ ಬಂದು ನಮ್ಮನೇಲಿ ಸತ್ಯ ಏನಂತ ಹೇಳು ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ನೋಡು ನಿನ್ನಂಥ ಒಳ್ಳೆ ಹುಡುಗಿ ಮಾತನ್ನೇ ಯಾರೂ ನಂಬಿಲ್ಲ ನನ್ನ ಅಂತ ಹೇಳಿದ ಮೇಲೆ ನನ್ನಂಥ ಪೊರ್ಕಿ ಮಾತನ್ನು ಯಾರಾದರೂ ನಂಬ್ತಾರಾ ಅಂತ ಕೇಳ್ತಾರೆ. ಆಗ ವೇದ ಹೇಳ್ತಾಳೆ, ನೋಡು ಯಾರಿಗೆ ನಿನ್ನ ಮೇಲೆ ನಂಬಿಕೆ ಇದೆಯೋ ಇಲ್ಲಯೋ ಗೊತ್ತಿಲ್ಲ, ಆದರೆ ನನಗೆ ನಿನ್ನ ಮೇಲೆ ತುಂಬಾ ನಂಬಿಕೆ ಇದೆ, ದಯವಿಟ್ಟು ಬಂದು ನನ್ನ ಮಾನನ ಕಾಪಾಡು, ನೀನೇನಾದರೂ ಕಾಪಾಡಲಿಲ್ಲ ಅಂತ ಹೇಳಿದರೆ ನಾಳೆಯಿಂದ ನನ್ನ ಧ್ವನಿ ಈ ಭೂಮಿ ಮೇಲೆ ಕೇಳಿಸಲ್ಲ ಅಂತ ಹೇಳ್ತಾಳೆ. ಅದನ್ನು ಕೇಳಿ ವಿಕ್ರಮ್ಗೆ ತುಂಬಾ ಬೇಜಾರಾಗುತ್ತೆ. ನೋಡು ನನ್ನನ್ನು ನಾಳೆ ಕಾಪಾಡೋಕ್ಕೆ ಬರ್ತೀಯೋ ಇಲ್ಲಯೋ ಗೊತ್ತಿಲ್ಲ, ಆದರೆ ನನ್ನ ನಂಬಿಕೆನ ಉಳಿಸೋದಕ್ಕಂತೂ ಬಾ ಅಂತ ವೇದ ಹೇಳಿ ಹೋಗ್ತಾಳೆ. ಆಗ ವಿಕ್ರಮ್ ತನ್ನ ಗೆಳೆಯರ ಹತ್ರ ಎಲ್ಲ ಇವಾಗಲೇ ಹೋಗಬೇಕು ವೇದನ್ ಕಾಪಾಡೋದಕ್ಕೆ ಅಂತ ಹೇಳ್ತಾಳೆ. ವೇದ ಮನೆಗೆ ಬರ್ತಾಳೆ. ಮನೆಗೆ ಬಂದು ಎಲ್ಲರ ಜೊತೆನೂ ಹೇಳ್ತಾಳೆ, ನಾವು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗೋಲ್ಲ, ನಮ್ಮನ್ನು ಕಾಪಾಡೋದಕ್ಕೆ ವಿಕ್ರಮ್ ಬಂದೇ ಬರ್ತಾನೆ, ಸತ್ಯ ಅವನೇ ಏನಂತ ಹೇಳ್ತಾನೆ ಅಂತ ಹೇಳ್ತಾಳೆ. ಆಗ ವೇದನ್ ಚಿಕ್ಕಮ್ಮ ಹೇಳ್ತಾಳೆ, ಇಲ್ಲ ನೀವು ಮನೆ ಬಿಟ್ಟು ಹೋಗಲೇಬೇಕು, ನಿಮ್ಮನ್ನು ಯಾರು ಕಾಪಾಡ್ತಾರೆ ಅಂತ ನಾನು ನೋಡ್ತೀನಿ ಅಂತ ಹೇಳ್ತಾಳೆ. ಆಗ ವೇದ ಹೇಳ್ತಾಳೆ, ನೋಡಿ ರೂಮಲ್ಲಿ ನಾನು ವಿಕ್ರಮ್ ಇರೋ ಫೋಟೋನ ತೆಗೆದಿದ್ದು ನೀವೇ ಅಂತ ನನಗೆ ಗೊತ್ತು, ವಿಕ್ರಮ್ ಬಂದು ಎಲ್ಲ ಸತ್ಯನೂ ಹೇಳ್ತಾನೆ ಅಂತ ಹೇಳ್ತಾಳೆ. ಆಗ ವೇದನ್ ಚಿಕ್ಕಮ್ಮನಿಗೆ ಶಾಕ್ ಆಗುತ್ತೆ. ಈ ಕಡೆ ವಿಕ್ರಮ್ ವೇದನ್ ಮನೆಗೆ ಬರ್ತಾನೆ. ಬಂದು ವೇದನ್ ಬಗ್ಗೆ ಸತ್ಯನೂ ಹೇಳ್ತಾನೆ. ಹಾಗಾದರೆ ಮುಂದೇನಾಗತ್ತೆ, ವೇದನ ಊರಿಂದ ಬಹಿಷ್ಕಾರ ಹಾಕೋದನ್ನು ತಡಿತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.